Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಂದು ಎನರ್ಜಿ ಡ್ರಿಂಕ್ ಅನ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ A B C juice. Simple ಆಗಿದೆಯಲ್ವಾ? ಹಾಗಾದ್ರೆ ಎ ಅಂದ್ರೆ ಆಪಲ್, ಬಿ ಅಂದ್ರೆ ಬೀಟ್ರೂಟ್, ಸಿ ಅಂದ್ರೆ ಕ್ಯಾರೆಟ್. ಬನ್ನಿ, ಇದೇ ಮೂರು ಸಾಮಗ್ರಿಗಳನ್ನ ಬಳಸಿ ಇವತ್ತು ಆರೋಗ್ಯಕರವಾದ ಒಂದು ಜ್ಯೂಸ್ನ ನಿಮ್ಗೆ ಮಾಡಿ ತೋರಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ನಮ್ಮ ಸಂಪೂರ್ಣ ಆರೋಗ್ಯನ ಈ ಒಂದು ಜ್ಯೂಸು ಕಾಪಾಡುತ್ತೆ ಅಂತ ಹೇಳ್ಬೋದು. ಹಾಗೆ ರಕ್ತದ ಒತ್ತಡ ಕೂಡ ಕಡಿಮೆ ಮಾಡುತ್ತೆ. ಬನ್ನಿ, ಇವಾಗ ಇದನ್ನ ಕ್ಲೀನ್ ಮಾಡ್ತಾ ಮಾಡ್ತಾ ಇದರಿಂದ ಏನೇನು ಉಪಯೋಗ ಇದೆ ಅಂತ ನಿಮ್ಗೆ ಒಂದೊಂದೇನೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಕ್ಯಾರೆಟ್ನ ಮೇಲ್ಭಾಗ ಎಲ್ಲ ಸಿಪ್ಪೆನ ತೆಗೆದ್ಬಿಡ್ತೀನಿ. ಹಾಗೆ ಕುಡಿದ ತಕ್ಷಣ ಹೊಟ್ಟೆ ತುಂಬಿದೆ ಅಂತ ನಮ್ಗೆ ಅನಿಸ್ಬಿಡುತ್ತೆ. ಇದನ್ನ ಕುಡಿದಾದ್ಮೇಲೆ ಮತ್ತೆ ಏನು ತಿನ್ಬೇಕು ಅಂತ ಅನ್ಸೋದೇನೆ ಇಲ್ಲ. ಹಾಗೆ ವಯಸ್ಸು ಕೂಡ ಕಡಿಮೆ ಮಾಡುತ್ತೆ ಈ ಜ್ಯೂಸು. ನೋಡಿ, ಹೊರಗಿಂದ ಕೂಡ ಹಾಗೆ ಒಳಗಿಂದ ವಯಸ್ಸನ್ನ ಕಡಿಮೆ ಮಾಡುತ್ತೆ. ಹಾಗೆ ಹೃದಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಸುಸ್ತು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಉರಿ ಊತ ಎಲ್ಲ ಬರುತ್ತಲ್ವ, ಅಂಥವ್ರಿಗೂ ಕೂಡ ಈ ಜ್ಯೂಸು ಕಡಿಮೆ ಮಾಡುತ್ತೆ. ಕೊಲೆಸ್ಟ್ರಾಲ್ ಅನ್ನ ಹತೋಟಿಯಲ್ಲಿಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಮಾಡುತ್ತೆ. ಈ ಒಂದು ಜ್ಯೂಸು ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಹಾಗೆ ಬಾಯಿ ವಾಸನೆ ಕೂಡ ಬರ್ತಾ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಈ ಜ್ಯೂಸು ತುಂಬಾ ಒಳ್ಳೆಯದು. ಇದನ್ನ ನೀವು ವಾರದಲ್ಲಿ ಎರಡು ದಿನ ಆದ್ರೂ ಕುಡಿಲೇಬೇಕು. ಇಲ್ಲ ನೀವು ದಿನಾ ಕುಡಿತೀನಂದ್ರೆ ದಿನಾನು ಕುಡಿಬಹುದು, ತುಂಬಾ ಒಳ್ಳೆಯದು. ಈಗ ನೋಡಿ, ಕ್ಯಾರೆಟ್ನ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಬೀಟ್ರೂಟ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಸಿಪ್ಪೆ ಭಾಗ ಎಲ್ಲ ತೆಗೆದ್ಬಿಡೋಣ. ವೇಟ್ ಲಾಸ್ ಮಾಡೋದಕ್ಕೂ ಕೂಡ ಈ ಜ್ಯೂಸು ಸಹಾಯ ಮಾಡುತ್ತೆ. ಹಾಗೆ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಸಿಪ್ಪೆನ ಈ ತರ ತೆಗೆದ್ಬಿಡೋಣ. ಹಾಗೆ ರಕ್ತನ ಕೂಡ ಶುದ್ಧೀಕರಣ ಮಾಡುತ್ತೆ. ನೋಡಿ, ಈಗ ಬೀಟ್ರೂಟ್ ಕೂಡ ಸಿಪ್ಪೆ ಭಾಗ ಎಲ್ಲ ತೆಗ್ದಿದ್ದೀನಿ. ಹಾಗೆ ಆಪಲ್ ಕೂಡ ಕಟ್ ಮಾಡ್ಕೊಳ್ಳೋಣ. ನೀವು ಸಿಪ್ಪೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸಿಪ್ಪೆ ಕೂಡ ರಿಮೂವ್ ಮಾಡ್ಬೋದು. ನಾನು ಬೀಜ ಮಾತ್ರ ತೆಗಿತೀನಿ, ಸಿಪ್ಪೆನ ತೆಗೆಯೋದಿಲ್ಲ. ಹಾಗೆ ಕಟ್ ಮಾಡ್ಕೊಂತೀನಿ. ಕ್ಯಾರೆಟ್ ಕೂಡ ಅಷ್ಟೇ ವಿಟಮಿನ್ ಎ ಇರುತ್ತೆ, ಅದು ಕೂಡ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆ ಫೋನು, ಲ್ಯಾಪ್ಟಾಪು ಎಲ್ಲ ಜಾಸ್ತಿ ನೋಡ್ತಾ ಇರ್ತಾರಲ್ಲ, ಅಂಥವ್ರಿಗೂ ಕೂಡ ಈ ಜ್ಯೂಸು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಜ್ಞಾಪಕ ಶಕ್ತಿನೂ ಕೂಡ ಹೆಚ್ಚಿಗೆ ಮಾಡುತ್ತೆ ಈ ಜ್ಯೂಸು.
ಈ ಜ್ಯೂಸು ದಿನ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಹೆಣ್ಮಕ್ಳಿಗೆ ಪೀರಿಯಡ್ ಸಮಯದಲ್ಲಿ ತುಂಬಾ ಹೊಟ್ಟೆ ನೋವು ಬಂದ್ ಬಂದಾಗ ಕೂಡ ಈ ಜ್ಯೂಸ್ನ ಕುಡಿದ್ರೆ ತುಂಬಾ ಸಹಾಯ ಆಗುತ್ತೆ ಅವ್ರಿಗೆ. ಅಂದ್ರೆ ಹೊಟ್ಟೆ ನೋವು ಸ್ವಲ್ಪ ಕಡಿಮೆ ಅನಿಸುತ್ತೆ. ನೋಡಿ, ಈ ಒಂದು ಜ್ಯೂಸಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡ್ತಾ ಇದ್ದೀರಾ, ಹಾಗೆ ತಿಳ್ಕೊತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ಬೀಜ ಎಲ್ಲ ತೆಗೆದು ಇದನ್ನು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಚಿಕ್ಕ ಚಿಕ್ಕ ಸೈಜಲ್ಲಿ ಕಟ್ ಮಾಡಿಕೊಂಡು ಇದನ್ನ ತೊಳೆದು ರೆಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ತೊಳ್ಕೊಂಡು ನಾನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇದು ಈ ಜ್ಯೂಸು ಜೀರ್ಣಕ್ರಿಯೆ ಕೂಡ ಚೆನ್ನಾಗಿ ಆಗುತ್ತೆ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ನೀರನ್ನ ಹಾಕೊಂಡು ಇದನ್ನ ನುಣ್ಣಗೆ ಪೇಸ್ಟ್ ತರ ರುಬ್ಕೊಂಡು ಬರಬೇಕು. ನೋಡಿ, ನಾನು ಪೇಸ್ಟ್ ತರ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಸ್ಟ್ರೈನರ್ ಅಲ್ಲಿ ಸೋಸ್ಕೊಳ್ಳೋಣ. ನೀವು ಸೋಸ್ಕೊಳ್ಳೋದು ಬೇಡ ಅಂದ್ರೆ ಹಾಗೆ ಕೂಡ ಕುಡಿಬೋದು. ಹಾಗೆ ನಿಮಗೆ ಮೋಷನ್ ಆಗ್ತಾ ಇಲ್ಲ ಅಂದ್ರೆ ಆ ಟೈಮಲ್ಲಿ ಕೂಡ ನೀವು ಈ ಜ್ಯೂಸನ್ನು ಕುಡಿಬಹುದು, ಅದು ಕೂಡ ನಿವಾರಣೆ ಆಗುತ್ತೆ. ನೀವು ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬಹುದು. ಆಗಿಲ್ಲ ಅಂದ್ರೆ ಹೊಟ್ಟೆ ಯಾವಾಗ ನಿಮಗೆ ಖಾಲಿ ಅನ್ಸುತ್ತೆ ನೋಡಿ, ಆ ಟೈಮಲ್ಲಿ ಕೂಡ ಈ ಜ್ಯೂಸನ್ನ ಕುಡಿಬಹುದು. ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೀವೇ ನೋಡಿದ್ರಲ್ಲ ಫ್ರೆಂಡ್ಸ್. ಬನ್ನಿ ಇವಾಗ ಇದನ್ನ ಸೋಸ್ಕೊಳ್ಳೋಣ. ನೋಡಿ, ಒಂದು ಸ್ಟ್ರೈನರ್ ಅಲ್ಲಿ ಸೋಸ್ಕೊತಾ ಇದ್ದೀನಿ. ನೀವು ಕಡಿಮೆ ಕೂಡ ಮಾಡ್ಕೋಬಹುದು. ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ನೀವು ನೋಡ್ಕೊಂಡು ಕ್ಯಾರೆಟ್ ಒಂದು ಹಾಗೆ ಬೀಟ್ರೂಟು ಆಪಲ್ ಒಂದು ಕೂಡ ತಗೋಬಹುದು. ನೋಡಿ, ಇವಾಗ ಚೆನ್ನಾಗಿ ಸ್ಟ್ರೈನರ್ ಅಲ್ಲಿ ಸೋಸ್ಕೋತಾ ಇದ್ದೀನಿ. ಏನಾದ್ರೂ ದಪ್ಪ ದಪ್ಪದ ಪೀಸ್ಗಳಿದ್ರೆ ಮತ್ತೆ ನಾವು ಮಿಕ್ಸಿ ಜಾರ್ಗೆ ಹಾಕೋಬಹುದು. ನೋಡ್ತಾ ಇದ್ದೀರಾ, ಇದು ವೇಸ್ಟ್ ಏನಾಗಲ್ಲ. ಈ ತರ ಮಿಕ್ಕಿದ್ರೆ ನೀವು ಪರೋಟ, ಚಪಾತಿ, ಪಲ್ಯಗಳಿಗೆ, ಸಾಂಬಾರ್ಗಳಿಗೆ ಇದನ್ನ ಪೇಸ್ಟ್ನ ಯೂಸ್ ಮಾಡ್ಕೋಬಹುದು. ಇವಾಗ ನೋಡಿ, ಇನ್ನೊಂದ್ ಸ್ವಲ್ಪ ಹಾಕೊಂಡು ಚೆನ್ನಾಗಿ ಸೋಸ್ಕೊಳ್ಳೋಣ. ಬೇಸಿಗೆ ಕೂಡ ಬರ್ತಾ ಇದೆ. ತಂಪವಾಗಿ ನಾವು ಮನೇಲೇನೆ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಸಿಂಪಲ್ ಆಗಿ ಈ ತರ ಆರೋಗ್ಯ ದೃಷ್ಟಿಯಿಂದ ಜ್ಯೂಸ್ಗಳನ್ನ ಮಾಡಿಕೊಂಡು ಕುಡಿಯೋಣ. ನೋಡಿ, ಈಗ ಸೋಸ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಹಾಕೊಳ್ಳೋಣ. ನೀವು ಬೇಕಂದ್ರೆ ಬೆಲ್ಲ, ಸಕ್ಕರೆ, ಕಲ್ ಸಕ್ಕರೆ ನೀವು ಆ್ಯಡ್ ಮಾಡ್ಕೋಬಹುದು. ಆದ್ರೆ ಇದರಲ್ಲೇನೆ ಸ್ವೀಟ್ ಎಲ್ಲ ಇರುತ್ತೆ. ಬೀಟ್ರೂಟು ಸ್ವೀಟು, ಕ್ಯಾರೆಟು ಸ್ವೀಟು, ಹಾಗೆ ಆಪಲ್ ಕೂಡ ಸ್ವೀಟ್ ಆಗಿರುತ್ತೆ. ಅದ ಅದಕ್ಕಾಗಿ ನಾನಿಲ್ಲಿ ಸಕ್ಕರೆ ಏನು ಹಾಕ್ತಾ ಇಲ್ಲ, ಹಾಗೆ ಲೆಮನ್ ಮಾತ್ರ ಹಾಕೋತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆರೋಗ್ಯಕರವಾದ A B C juice ready ಆಯಿತು ಫ್ರೆಂಡ್ಸ್. ನನಗೂ ಕೂಡ ಅಷ್ಟೇ ತುಂಬಾ ಬ್ಲಡ್ಡು ಕಡಿಮೆ ಆಗಿತ್ತು. ಡಾಕ್ಟರ್ ಹೇಳಿದಾಗಿಂದ ನಾನು ವಾರದಲ್ಲಿ ಎರಡು ಮೂರು ಬಾರಿ ಆದರೂ ನಾನು ಸೇವಿಸ್ತಾ ಬರ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಕೂಡ ನನಗಾಗಿದೆ. ಅದಕ್ಕೋಸ್ಕರ ಒಳ್ಳೆ ರಿಸಲ್ಟ್ ಬಂದಾದ್ಮೇಲೆ ನಾನು ನಿಮಗೆ ಈ ಜ್ಯೂಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೂ ಕೂಡ ಅಷ್ಟೇ ಈ ತರ ಡೈಲಿ ಡ್ರಿಂಕ್ನ ಮಾಡಿ ಕೊಟ್ರೆ ಅವ್ರಿಗೂ ಕೂಡ ಆರೋಗ್ಯವಾಗಿ ಇರ್ಬೋದು. ನೋಡ್ತಾ ಇದ್ದೀರಾ, ಇವಾಗ A B C juice ready ಆಯ್ತು. ಬನ್ನಿ ಇವಾಗ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಬನ್ನಿ ಇವಾಗ ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಆರೋಗ್ಯಕರವಾದ ಎ ಬಿ ಸಿ ಜ್ಯೂಸು ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಹೊಸಬ್ರು ಯಾರಾದರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ಮನೇಲೇ ಇರೋ ಸಾಮಗ್ರಿಗಳನ್ನ ಬಳಸಿ ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇರ್ತೀನಿ. ಹಾಗೆ ಈ ಜ್ಯೂಸು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.